ಮಹಾಶಿವರಾತ್ರಿ ಜಾಗರಣೆ ನಿಮಿತ್ತ ರಾಯಚೂರು ನಗರದ ಮಡ್ಡಿಪೇಟೆ ಬಡಾವಣೆಯಲ್ಲಿ ಇರುವಂತಹ ನೀಲಗಿರಿ ಸಾಲಿಮಠದಲ್ಲಿ ಜಾಗರಣೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕ ಕಲಾಮಂಡಳ ಭರತನಾಟ್ಯ ಶಾಲೆ ವತಿಯಿಂದ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಜ್ಯೋತಿ ಬಸವೇಶ್ವರ ಅರಿವಿನ ಮನೆಯ ವತಿಯಿಂದ ವಚನ ವಿಜಯೋತ್ಸವ ಎನ್ನುವ ಕಾರ್ಯಕ್ರಮವನ್ನು ಕಳೆದ ಹದಿನಾಲ್ಕು ವರ್ಷಗಳಿಂದ ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದೆ.
ಗಣಜಿಲಿ ಗ್ರಾಮದ ಶ್ರೀ ಶ್ರೀ ಜಗಜ್ಯೋತಿ ಬಸವೇಶ್ವರರ ಅರಿವಿನ ಮನೆಯ ಹದಿನಾಲ್ಕನೇ ವರ್ಷದ ವಚನ ವಿಜಯೋತ್ಸವ ಕಾರ್ಯಕ್ರಮವನ್ನು ಗಣಜಿಲಿ ಗ್ರಾಮದಲ್ಲಿ ಮಾರ್ಚ್ ಹನ್ನೆರಡು ಮಂಗಳವಾರದಂದು ಆಯೋಜನೆ ಮಾಡಲಾಗಿದೆ ಎಂದು ಈ ಒಂದು ಗ್ರಾಮ ಘಟಕದ ಕಾರ್ಯದರ್ಶಿ ಶ್ರೀ ಮೇಘರಾಜ್ ಕೋರಿ ಅವರು ಹೇಳಿದರು. ಇನ್ನು ಹಲವು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಬರುತ್ತಿದ್ದು, ಈ ಭಾಗದ ಒಂದು ಮೂಢನಂಬಿಕೆಗಳನ್ನು ಕೂಡ ಇಲ್ಲಿ ಸಾಕಷ್ಟು ರೀತಿಯಲ್ಲಿ ಇಂತಹ ಒಂದು ವಚನ ವಿಜಯೋತ್ಸವ ಕಾರ್ಯಕ್ರಮದಿಂದ ಹೋಗಲಾಡಿಸಲಾಗಿದೆ ಎಂದು ಬಸವರಾಜ್ ಬ್ಯಾಗವಾಟ್ ಅವರು ಹೇಳಿದರು.
ತುಂಬ ಇವತ್ತು ಸುತ್ತಮುತ್ತಲೆಲ್ಲ ಅನೇಕ ದೇವರು ಕುರಿ ಕೊಯ್ಯುವುದು, ಕೋಣ ಕಡಿಯುವುದು ನಡೀತಾ ಇದೆ. ಈ ಗಣಜಿಲಿ ಗ್ರಾಮದಲ್ಲಿ ಈ ಹದಿನಾಲ್ಕು ವರ್ಷಗಳಿಂದಲೂ ಕೂಡ ಎಚ್ಚೆತ್ತುಕೊಂಡು ಅನೇಕ ಸ್ವಾಮೀಜಿಗಳು ವರ್ಷ ಬೇರೆ ಬೇರೆಯವ್ರನ್ನ ಬಹಳ ಪ್ರಗತಿಪರ ಚಿಂತಕರುಗಳನ್ನು ಕರೆಸೋದ್ರಿಂದ ಅಲ್ಲಿನ ಜನತೆ ಜಾಗೃತಿಯನ್ನು ಮೂಡಿಸಿಕೊಳ್ಳೋದ್ರ ಜೊತೆಗೆ ಇವತ್ತು ಅಂಥದ್ದು ಯಾವುದೇ ಚಟುವಟಿಕೆಗಳು ನಡೀತಾ ಇಲ್ಲ. ವಚನಾಧಾರಿತವಾಗಿರುವಂಥ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಅನ್ನೋದಕ್ಕೆ ಸಾಗಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಭೆಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ.
ರಾಯಚೂರು ನಗರದ ವಾರ್ಡ್ ನಂಬರ್ ಇಪ್ಪತ್ತೆರಡು ಮಡ್ಡಿಪೇಟೆ ಬಡಾವಣೆಯಲ್ಲಿ ಇರುವಂತಹ ನೀಲಗಿರಿ ಸಾಲಿಮಠ್ ಮಠದ ಮುಂಭಾಗದಲ್ಲಿ ಇರುವಂತಹ ವಿದ್ಯುತ್ ಕಂಬದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡು ಬ್ಲಾಸ್ಟ್ ಆದ ಕಾರಣ ಕೆಲ ಹೊತ್ತು ನಿವಾಸಿಗಳಲ್ಲಿ ಆತಂಕ ಹುಟ್ಟಿತ್ತು. ಇನ್ನು ಈ ಒಂದು ಘಟನೆ ಬಳಿಕ ಜೆಸ್ಕಾಂ ಇಲಾಖೆಗೆ ಮಾಹಿತಿ ನೀಡುತ್ತಿದ್ದಂತೆ ಕರೆಂಟ್ ಕಟ್ ಮಾಡಿ ಅಲ್ಲಿ ದುರಸ್ತಿ ಮಾಡಲಾಗಿದೆ ಎಂದು ಸ್ಥಳೀಯರು ಹೇಳುತ್ತಿದ್ದಾರೆ.
ಪೀಸ್ ಪೀಸ್ ಆದ.
ಏ ಪೂರಾ ತಗೊಂತದ ಆಯ್ತು. ಎಕಡೆ ಯಾವ ವೈರ್ ಕಟ್ ಆಗ್ತದ ಗೊತ್ತಿಲ್ಲ ಅಲ್ಲಿ.
ಬಹುಜನ ಸಮಾಜ ಪಾರ್ಟಿ ಕರ್ನಾಟಕ ರಾಜ್ಯ ಘಟಕದಿಂದ ಮುಂಬರುವ ಲೋಕಸಭಾ ಚುನಾವಣೆ ನಿಮಿತ್ತ ರಾಜ್ಯದ ನಾಲ್ಕು ವಿಭಾಗದಲ್ಲಿ
ಬಹುಜನ ಸಮಾಜ ಪಾರ್ಟಿ ಕರ್ನಾಟಕ ರಾಜ್ಯ ಘಟಕದ ವತಿಯಿಂದ ರಾಜ್ಯದ ನಾಲ್ಕು ವಿಭಾಗ ಮಟ್ಟದ ಸಮಾವೇಶಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಂವಿಧಾನ ಸಂರಕ್ಷಣೆ ಮತ್ತು ಸಂಪೂರ್ಣ ಜಾರಿಗಾಗಿ ಬಹುಜನರ ನಡಿಗೆ ಪಾರ್ಲಿಮೆಂಟಿನ ಕಡೆಗೆ ಎಂಬ ಘೋಷವಾಕ್ಯದೊಂದಿಗೆ ಈ ಒಂದು ಸಮಾವೇಶಗಳನ್ನು ಮಾಡಲಾಗುತ್ತಿದೆ ಎಂದು ಈ ಒಂದು ಬಿಎಸ್ಪಿ ಜಿಲ್ಲಾ ಸಂಚಾಲಕರಾದ ಎಂ ಬಸವರಾಜ್ ಭಂಡಾರಿ ಹೇಳಿದರು. ಇನ್ನು ನಾಲ್ಕು ಭಾಗಗಳಲ್ಲಿ ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ ವಿಭಾಗಗಳಲ್ಲಿ ಈ ಒಂದು ಸಮಾವೇಶಗಳನ್ನು ಮಾಡುವ ಮುಖಾಂತರ ಜಾಗೃತಿಯನ್ನು ಮೂಡಿಸಲಾಗುತ್ತದೆ ಎಂದು ಹೇಳಿದರು.
ಮಾಡಲಾಗುತ್ತೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ವಿಭಾಗ ಮಟ್ಟದಲ್ಲಿ ದಿನಾಂಕ ಒಂದು ಬೆಂಗಳೂರು ದೇವನಹಳ್ಳಿಯಲ್ಲಿ ನಡೆದಿದೆ. ಎರಡನೇದು ಮೈಸೂರು ವಿಭಾಗ ದಿನಾಂಕ ಹತ್ತರಂದು, ಹಾಗೆ ಬೆಳಗಾವಿ ದಿನಾಂಕ ಹನ್ನೊಂದು ವಿಜಯಪುರ ಟೌ ಟೌನ್ನಲ್ಲಿ ಮತ್ತು ಕಲಬುರಗಿದು ದಿನಾಂಕ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಕಲಬುರಗಿಯಲ್ಲಿ ನಡೆಯಲಿದೆ.
ಇವತ್ತು ಭಾರತ ದೇಶದ ಸುರಕ್ಷತೆಗೆ ಹೋರಾಡುವಂತ ನಮ್ಮ ನರೇಂದ್ರ ಮೋದಿಗಳು, ಧರ್ಮದ ಬಗ್ಗೆ ಹೋರಾಡುವಂತ ನರೇಂದ್ರ ಮೋದಿಯವರು
ರಾಯಚೂರು ನಗರದ ಬಿಜೆಪಿ ಕಚೇರಿಯಲ್ಲಿ ನಡೆದ ಬಿಜೆಪಿ ಮೋರ್ಚಾ ಜಿಲ್ಲಾ ಅಧ್ಯಕ್ಷರ ಸನ್ಮಾನ ಕಾರ್ಯಕ್ರಮದಲ್ಲಿ ರಾಯಚೂರು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಮಾತನಾಡುತ್ತಾ, ವಿಶ್ವಮಟ್ಟದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಗಮನ ಸೆಳೆದು ಅಭಿವೃದ್ಧಿಯ ಹೋರಾಟದ ಕಿಚ್ಚು ಹಚ್ಚಿದ್ದಾರೆ. ಅವರ ಜೀವನ ಶೈಲಿ ನಾವು ರೂಪಿಸಿಕೊಂಡು ಅದಕ್ಕೆ ಪೂರಕವಾಗಿ ಚಿಂತನೆಯಲ್ಲಿ ತೊಡಗಬೇಕಿದೆ ಎಂದು ಹೇಳಿದರು.
ಯೋಚನೆ ಮಾಡಲಿಲ್ಲ. ಇವ್ರ ಹತ್ರ ಕೆಪಾಸಿಟಿ ಇದೆ, ನಾನು ಮಾಡಬೇಕು. ಇವರು ಪಕ್ಷ ಕಟ್ತಾರೆ, ಪಕ್ಷ ಮುನ್ನಡೆಸ್ತಾರೆ. ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ರಾಯಚೂರಿನಿಂದ ಬಿಜೆಪಿ ಎಂ ಪಿ ಆಯ್ಕೆ ಮಾಡಿ ಕಳಿಸ್ತಾರೆ, ಅದಕ್ಕೆ ಶ್ರಮ ಪಡ್ತಾರೆ ಅನ್ನುವ ಉದ್ದೇಶದಿಂದ ಮಾತ್ರ ನಾನು ಆಯ್ಕೆಗಳು ಮಾಡಿದ್ದೇನೆ. ಯಾವ ಆಯ್ಕೆಗೂ ನಾನು ಎಲ್ಲರೂ ಹೇಳಿದ್ರು, ಎಂ ಎಲ್ ಎಗಳು, ಎಂ ಪಿಗಳು ಎಲ್ಲರೂ ಆವಾಗ ಆ ಹೆಸರು ಈ ಹೆಸರು ಕೊಟ್ಟರು, ಎಂ ಎಲ್ ಸಿ ಅವರು ಎಲ್ಲರೂ ಕೊಟ್ಟರು. ನಾನು ಹೇಳಿದೆ, ನೀವು ಕೊಡೋದು ಕೊಡ್ರಪ್ಪ, ನಾನು ಮಾಡ್ತೀನಿ. ನಾನು ಮಾಡಿದ ಮೇಲೆ ನೀವು ತಪ್ಪು ಅಂದ್ರೆ ನನಗೆ ನೀವು ಕಿವಿ ಹಿಂಡ್ರಿ.